ಸಸಾಲಟ್ಟಿ ಗೋಪಾಲನನ್ನು ನನ್ನ ವಯಸ್ಸಿನವಿದ್ದ, ಅಂದ್ರ ಸಣ್ಣ ವಯಸ್ಸಿನವಿದ್ದ.
ಹೌದು. ಏ ಇದಾರಿಪ್ಪ ಇದ.
ಇವನ ಕಣ್ಣಾಗ ಯಾವ ಪ್ರೀತಿ ಶುರುವಾಯ್ತು, ಯಾವ ಹುಡುಗಿ ಇವನಿಗೆ ನೆನಪು ಬಂದಳು, ಏ ಹುಡುಗಿ ಎಲ್ಲಿ ಸಿಗುತ್ತೆ ನಿನ್ನ ಜೋಡಿ ಮಾತಾಡ್ದೈತಿ ಅಂತೇಳಿ ಆ ಗೋಪಾಲನ ಹಾಡತ್ತೇನಂದ್ರ ನನ್ನ ಬೆಳಗು ಮುಂಜಾನೆಯ ಸೂರ್ಯೋದಯದ ಶುಭೋದಯವನ್ನು ಹೇಳುತ್ತಾ ಶರಣು ಶರಣಾರ್ಥಿಯನ್ನು ಹೇಳುತ್ತಾ,
ಹೌದಾ? ಹಾ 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 ಹೌದು ಹೌದು ಹೇಳುತ್ತ ಹೌದು ಹೌದು.
ಅದಕ್ಕೆ ಕಾಡೋಣ.
ಏನಾಯ್ತ್ರಿಪ್ಪ?
12ನೇ ಶತಮಾನದಲ್ಲಿ ಮಹಾತ್ಮರು ಹೇಳಿದ್ರು ಮಾತಾ,
ಏನ್ ಹೇಳ್ತಾರಿಪ್ಪ ಮಹಾತ್ಮರ ಮಾತ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ,
ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ.
ಸುಳಿದು ಸೂಸುವ ಗಾಳಿ ನಿಮ್ಮ ದಾನ,
ಹೌದು ಹೌದು.
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ,
ಹಾ
ಸುತ್ತಿ ಹರಿತಿರ್ತಕ್ಕಂಥ ಸಾಗರಗಳೆಲ್ಲ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು 12 ಹೊಗಳುವ ಕುಣ್ಣಿಗಳನ್ನೇ ಏನೆಂಬೆ ಖಾನೆ ರಾಮನಾಥ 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 ಅಂತ ಹೇಳಿ
ನಿಮ್ಮ ದಾನ. ಹೌದು ಹೌದು. ಹಾ ಹಾ
ದಾಸಿಂಬ ನೈನವರು ವಚನವನ್ನು ಹೇಳಿದರು.
ಹೌದು ಹೇಳ್ಯಾರಿಪ್ಪ ಮಾತ.
ಈ ವಚನ ಏನ್ ಹೇಳ್ತೈತಿಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಇಳೆ ಅಂದ್ರ ಭೂಮಿಯನ್ನ ದಾನವಾಗಿ ಕೊಟ್ಟಾರ, ಬೆಳೆ ಅಂದ್ರ ಭೂಮಿಯ ಮೇಲೆ ಬೆಳೆಯನ್ನು ದಾನವಾಗಿ ಕೊಟ್ಟಾರ,
ಕೊಟ್ಟಾರ ಕೊಟ್ಟಾರ. ಹಾ ಕೊಟ್ಟಾರಿಪ್ಪ.
ಈ ಗಾಳಿನೂ ಕೂಡ ದಾನವಾಗಿ ಕೊಟ್ಟಾರ, ಸಾಗರಗಳಂದ್ರ ನೀರನ್ನು ಕೂಡ ಭಗವಂತ ದಾನವನ್ನಾಗಿ ಕೊಟ್ಟಾನ, ಎತ್ತುನು ದಾನವಾಗಿ ಕೊಟ್ಟಾನ, ಬಿತ್ತುನು ದಾನವಾಗಿ ಕೊಟ್ಟಾನ,
ಹೌದೌದು. ಹಾ ಕೊಟ್ಟಾನ್ರಿಪ್ಪ. ಏ ಕೊಟ್ಟಾನ ಕೊಟ್ಟಾನ್ರಿಪ್ಪ.
ತುತ್ತು ಮಾಡಿ ಉಣುತ್ತಿರ್ತಕ್ಕಂಥ ಅನ್ನವನ್ನು ಕೂಡ ಭಗವಂತ ದಾನವಾಗಿ ಕೊಟ್ಟಾನ.
ಹಾ ಹಾ ಹೌದು ಹೌದು
ಭಗವಂತ ಕೊಟ್ಟಿರ್ತಕ್ಕಂಥ ದಾನವನ್ನು ನಾವು ತಕ್ಕೊಂಡು ಉಪಯೋಗಿಸಿ ಮಾಯಾದ ಗಾಳಿಯನ್ನು ಬಡಿಸಿಕೊಂಡು ಮಾಯಾದೊಳಗೆ ಸಿಲುಕಿ ನಾವೇನ್ ಮಾಡ್ಲಿಕ್ಕೆ ಹತ್ತೀವು?
ಹೌದು. ಹಾ ಸಿಲುಕಿ ಸಿಲುಕಿ ಯಾನ್ ಮಾಡ್ಲಾಕತ್ತೀರಿಪ್ಪ?
ಹೆಂಡರು ಮಕ್ಕಳು ಬದುಕ ಬಾಳ್ವೆ ಪ್ರಪಂಚ,
ಹಾ ಹಾ ಬೆಳ್ಳಿ ಬಂಗಾರ.
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮುತ್ತು ರತ್ನ ನಂದು ನಂದು ಅಂತ ಹೇಳಿ ನಾವು ಹೋರಾಟ ಮಾಡ್ಲಿಕ್ಕೆ ಹತ್ತೀವು.
ಹಾ ಹಾ ಹೌದು ಹೌದು.
ಇದ್ರಾಗ ನಂದನದು ಯಾನ್ಯಾನು ಇಲ್ಲ.
ಇಲ್ರಿಪ್ಪ.
ಬರುವಾಗೂ ನಾವು ಕಾಲೇನೆ ಬಂದೆವು, ಹೋಗುವಾಗೂ ಕೂಡ ಕಾಲೇನೆ ಹೋಗವ್ರಿದ್ದೆವು.
ಹಾ ಹಾ ಹೌದು.
ಇವತ್ತಿನ ದಿವಸ ಏನು ಒಂದು ಸತ್ಯದ ಮಾತು ಹೇಳುದೈತಿ ಅಂತ ಕೇಳಿದ್ರ,
ಏನು ಉಂಡು ಹೇಳುದ್ರಿಪ್ಪ?
ಕಾಡೋಲ್ಲ ತಾಯಿ ಗರ್ಭದಲ್ಲಿ 9 ತಿಂಗಳ 9 ದಿವಸ 9 ನಿಮಿಷ
ಹಾ ಹಾ
9 ಸೆಕೆಂಡ್ ತಾಯಿ ಗರ್ಭದಲ್ಲಿ ಕುಳಿತು ಗರ್ಜನೆ ಮಾಡಿ ಧರಣಿಗೆ ನಾವು ಬಂದಾಕರ ಈ ಭವದೊಳಗಿನ ಮೂಲ ಆದಿಯಲ್ಲಿ ಹಿರಿಯರು ಏನ್ ಮಾಡಿದ್ರು?
ಕುಳಿತು ಬಂದಕಾರ ಏನ್ ಮಾಡ್ಯಾರಿಪ್ಪ?
ಆ ಕೂಸಿಗೆ ತೊಳೆದೇ ಭವದೊಳಗೆ ತಗೊಂಡ್ರು.
ತಗೊಂಡಾರಿಪ್ಪ.
ಎಷ್ಟು ಮಾತಿನಲ್ಲಿ ಸತ್ಯಾಂಶದ.
ಹೌದು.
ಕೂಸ ತಾಯಿ ಗರ್ಭದಿಂದ ಈ ಮನಿಯೊಳಗಾಗ್ಲಿ ಈ ಭವದೊಳಗ ಬಂದೈತಿಪ್ಪ ಅಂತಂದ್ರ ಹಂಗೆ ಬಿಡ್ಲಿಲ್ಲ, ಕೂಸಿಗೆ ಹುಟ್ಟಿದ ಕೂಡಲೇ ತೊಳೆದು ಈ ಭವದೊಳಗ ತಗೊಂಡ್ರು.
ಹಾ ಅದು ಬಿಡ್ಲಿಲ್ರಿಪ್ಪ. ತೊಳೆದು ತಗೊಂಡಾರಿಪ್ಪ.
ಅದೇ ಕೂಸು ಬೆಳೆದ ದೊಡ್ಡವನಾಗಿ ಒಂದು ದಿವಸ ಭವ ಬಿಟ್ಟು ಹೋಗ್ಬೇಕಾದ್ರ ಈ ಭವನ ಒಂದು ದಿವಸ ನಾವು ಬಿಟ್ಟು ಹೋಗ್ತೇವು.
ಹೋಗಬೇಕಾದ್ರ ಏನ್ ಮಾಡ್ತಾರಿಪ್ಪ ಅವಾಗ?
ಅವಾಗನು ಕೂಡ ಮತ್ತೆ ನೆತ್ತಿಗೆ ಎಣ್ಣೆ ಹಾಕಿ ಎರಡು ತೆಂಪಿಗೆ ನೀರು ಹಾಕಿ ತೊಳೆದೇ ಕಳಿಸ್ತಾರೆ ಕಾಡೋಣ.
ಹಾಕಿ ಹೌದು ಕಳಿಸ್ತಾರಿಪ್ಪ ತೊಳೆದ.
ಎಟ್ಟ ಸತ್ಯಾಂಶ ನೋಡು.
ಹೌದು
ನೀ ಬರುವಾಗ ಏನೇನು ತಂದಿಲ್ಲ ಅಂತ ಹೇಳಿ ನೀನು ತೊಳೆದು ಬಹುದೊಳಗೆ ತಗೊಂಡಾರ.
ತಗೊಂಡಾರಿಪ್ಪ ತಗೊಂಡಾರ.
ಹೋಗುವಾಗ ನೀ MLA ಆಗಬಹುದು, MP ಆಗಬಹುದು, ಮಂತ್ರಿ ಆಗಬಹುದು, ಪ್ರಧಾನಿ ಆಗಬಹುದು.
ಹೌದು ಹೌದು ಹಾ ಹಾ
ನೀ ಒಂದಿದ್ದಿದ್ದು ಒಂಬತ್ತರಟ್ಟು ಗಳಿಸಬಹುದು.
ಹೌದು
ಒಂದಿದ್ದಿದ್ದನ್ನು ಒಂಬತ್ತರಟ್ಟು ನೀ ಗಳಿಸಿದ್ರು ಕೂಡ ನೀ ಹೋಗುವಾಗ ಮತ್ತೆ ನಿನ್ನ ಬೆನ್ನತ್ತಿ ಏನೂ ಇರ್ಲಾರ್ದೆ ಈಗಿಂದ ಏನಾರ ಧೂಳರೆ ಬಡಿಸ್ಕೊಂಡು ಧೂಳರ ಸಂಗತ ಹೋಯ್ತು ನೀ ಮ್ಯಾಲಿಂದಂದ್ರ ಮತ್ತ ನಿನಗ ತೊಳೆದು ಕುಂಡ್ರಿಸಿ ಗದ್ದಾ ತುಟ್ಟಿ ಹಿಡಿದು ಬಂಧು ಬಳಗದವರು, ಜೀವದ ಗೆಳೆಯರು, ಆಪ್ತ ಮಿತ್ರರು ಎಲ್ಲಾರು ಕೂಡ್ಕೊಂಡು ದುಃಖ ಮಾಡಿ ನಿನಗ ಕಳಿಸ್ತಾರ ಕಾಡೋಣ.
ಕೂಡ ಹಾ ಹಾ ಹೌದು ಹೌದು ಕುಂಡ್ರಿಸಿ ಹಿಡಿದು ಹಾ ಹಾ ಕಳಿಸ್ತಾರಿಪ್ಪ.
ಅದಕ್ಕ ಬರುವಾಗನು ಖಾಲೆ, ಹೋಗುವಾಗನು ಖಾಲೆ.
ಹೌದು ಕೊಬ್ಬರೋಗುನ ಕಾಲೇ. ಹೌದು
ಇದು 3 ದಿವಸದ ಮಾಯಾದ ಆಟದಲ್ಲಿ ನಂದು ನಂದು ಅಣಬೇಕಾಗ್ಯದ.
ಹೌದು ಹೌದ
ಇವತ್ತು ಅಪ್ಪ ಮಕ್ಕಳ ನ್ಯಾಯ, ಅಪ್ಪ ಮಕ್ಕಳ ಜ್ಞಾನದ ಜಗಳ ಎಲ್ಲಿಗೆ ಬಂದು ನಿಂತಿತ್ತು ಅಂತಕ್ಕಂಥ ವಿಷಯ.
ಹಾ ಜಗಳ ಹಾ ಹಾ
ಇದು ಎಲ್ಲಿಗೆ ಬಂದು ನಿಂತು ಅಂತ ಕೇಳಿದ್ರ, ಆ ಕಾನಕಾನ ಉತ್ತೈತನ ಆಟ ಆಡಿ ಕೊನೆಗೇನಾಯ್ತು?
ಎಲ್ಲಿಗ್ರಿಪ್ಪ? ಆಡಿ ಯಾನ್ರಿಪ್ಪ?
ಕಡೆಯಾಟ ಆಡಿ ನಿಗಿರಿ ಹೋದ ನಿಂಗಯ್ಯನಂತ ಮಾತ ಹಿಂದಾಗಿ ಹೋಗ್ಯದ.
ಹಾ ಹೋಗ್ಯದ.
ಆ ಎದರಿಂದ ಸಿಟ್ಟು ಬಂದು ನಮ್ಮಪ್ಪ ಏನು ಮಾಡಿದ ಗುರುತಾಗ್ಲಿಲ್ಲ.
ಗುರ್ತಾಗಿಲ್ರಿಪ್ಪ.
ಎರಡನೇ ಪಾಳಿಗೆ ಹೆಂಗ ಜ್ಞಾನದ ಮಾತು ಹೇಳಿದ್ರು ಅಂತ ಕೇಳಿದ್ರ, ತಮ್ಮ ತುಂಬಿದ ಕೊಡ ಎಂದೆಂದು ತುಳ್ಕೋದಿಲ್ಲೋ,
ಹೆಂಗ್ರಿಪ್ಪ? ತಮ್ಮ ತುಂಬಿದ ಕೂಡ ಎಂದೆಂದು ತುಳುಕುದಿಲ್ಲ,
ಅರ್ಧ ಇದ್ದ ಕೊಡ ಎಂದೂ ಸುಮ್ಮಿರುವುದಿಲ್ಲ.
ಹಾ ಹಾ
ಹಂಗ ನಿಮ್ಮಲ್ಲಿ ಇನ್ನಷ್ಟು ಜ್ಞಾನ ಬರ್ಲಿ, ಇನ್ನಷ್ಟು ಜ್ಞಾನ ಬರೋ ಸಲುವಾಗಿ ನಿಮಗೊಂದು ಸಂಸ್ಕಾರ ಅನ್ನೋದು ನಿಮಗೆ ಇರಬೇಕು.
ಬರ್ಲಿ. ಹಾ ಹಾ ಹೌದು
ಆ ಸಂಸ್ಕಾರದ ಲೆಕ್ಕಾಚಾರದಿಂದ ನಾ ಹೇಳಿದಾಗೆ ಅದಕ್ಕರೆ ನಿಮಗೇನು ಕೆಡಿಸಬೇಕು, ನಿಮಗೆ ಅಸಹ್ಯ ಮಾಡಬೇಕು, ನಿಮಗೆ ಕಡಿಮೆ ಮಾಡಬೇಕಂತ ಹೇಳಿ ನಾವು ಒತ್ತಾಡಿದ ಮನುಷ್ಯ ಅಲ್ಲನಂತ ಮಾತನ್ನ ಆ ಹೇಳ್ಯಾರ ಪುಣ್ಯಾತ್ಮರು.
ಹಾ ಹಾ ಹೇಳಿ ಹೇಳ್ಯಾರಿಪ್ಪ. ಹೌದ
ಈ ಮಾತಿಗೆ ನಮಗೆ ಹೆಂಗಾಯ್ತು ಅಂತ ಕೇಳಿದ್ರ, ಗುಡ್ಡದಂತ ಕಲ್ಲು ನಮ್ಮ ಎದಿ ಮೇಲಿದ್ರು ಕೂಡ ಬೆನ್ನಿ ಮುದ್ದೆ ಕರಿಗೆ ನೀರಾಯ್ತು.
ಹೆಂಗ್ರಿಪ್ಪ? ಏ ಕರಗ್ತದ್ರಿಪ್ಪ, ಇಂಥ ಮಾತಿ ಕರಲಾರ್ದ ಮತ್ತೆ ಎಂತ ಮಾತಿ ಕರಗ್ಬೇಕ್ರಿ?
ಹಾ, ಹಂಗಾಯ್ತದ ವಿಷಯ.
ಹೌದು. ಹಾ
ಕೆಟ್ಟ ಕಳ್ಳ ಒಬ್ಬ ಮನೆಗೆ ದರೋಡೆಗೆ ಹೋಗ್ಯಾನ.
ಹೋಗ್ಯಾನ್ರಿಪ್ಪ.
ಖರೆ ಇವತ್ತಿನ ದಿವಸ ರಕ್ಷಾಬಂಧನ ಐತೆ ಅಂತ ತಿಳ್ಕೊಂಡು ನೀನೊಬ್ಬ ನಮ್ಮ ಅಣ್ಣನೇ ಇದ್ದಿ ಅಂತ ಹೇಳಿ ಹೆಣ್ಣು ಮಗಳು ಕೈಗೆ ರಾಕೆ ಕಟ್ಟಿದ್ದಕ್ಕಾಗಿ ಅವ ಕೆಟ್ಟ ದರೋಡೆಕೋರ ಕರಳು ಮನುಷ್ಯ ಇದ್ದ ಕರೆ.
ತಿಳ್ಕೊಂಡು ಹೇಳಿ ಹಾ ಹೌದ
ಯಾವಾಗ ನಾ ತುಡುಗಿಗೆ ಹೋದ್ರು ಕೂಡ ನೀ ನಮ್ಮ ಅಣ್ಣಪ್ಪ ಅಂತೇಳಿ ಒಬ್ಬಕ್ಕೆ ತಂಗಿ ನನಗೆ ಕರೆದು ರಾಖಿ ಕಟ್ಟಾಳ, ರಕ್ಷಾಬಂಧನ ಕಟ್ಟಾಳ ಅಂದ್ರ ಆ ತಂಗಿ ಮನೆಯನ್ನ ತೊಡಗು ಮಾಡ್ಲಾರ್ದ ತಂಗಿ ಮನೆಗೆ ಒಂದು ರಕ್ಷಾ ಕವಚ ಆಗಿರ್ಬೇಕಂತ ಹೇಳಿ ದುಷ್ಟ ಬುದ್ಧಿ ತನ್ನೊಳಗಿಂದ ಬಿಟ್ಟು ಹೆಂಗ ರಕ್ಷಾ ಕವಚಕ್ಕೆ ಒಂದು ಅಣ್ಣನಾಗಿ ಉಳ್ಕೊಂಡಲ್ಲ ಅಂತ ಒಳ್ಳೆ ಮಾತನ್ನು ಹೇಳಿ ನಾವೊಂದೆರಡು ಮಾತು ಅವ್ರಿಗೆ ಕೇಳಿದೆವು.
ಕೂಡ ಹೌದ ಹೇಳಿ ಬಿಟ್ಟು ಹಾ ಹೇಳಿ ಏನ್ರಿಪ್ಪ?
ಹಾಲಿನಂತ ದೇವರು, ಸಿತ್ತಾಳದಂತ ಪೂಜಾರಿ, ಸಮುದ್ರದಂತ ಭಕ್ತ ಅಂತ ಕರೆದಿರಿ.
ಹೌದು.
ಸಮುದ್ರದಂತ ಭಕ್ತ ಅಂತ ದೈಗೊಂಡಗೌಡಿಗೆ ಯಾಕೆ ಕರೆದಿರಿ ಅಂದಕರ, ಸಮುದ್ರದ ನೀರು ಉಪ್ಪೈತಿ, ಸಮುದ್ರದ ನೀರು ಎದಕ್ಕೂ ಬರುವುದಿಲ್ಲ, ಅದಕ್ಕೆ ದೈಗೊಂಡಗೌಡನು ಎದಕ್ಕೂ ಬಂದಿಲ್ಲ ಅಂತ ಮಾತನ್ನ ನಮ್ಮ ಮೂಲ ಹಿರಿಯರು ಸಮುದ್ರಕ್ಕೆ ಹೋಲಿಸ್ಯಾರ ದೈಗೊಂಡಗೌಡರಿಗೆ.
ಏನ್ ಹೇಳಿರಿಪ್ಪ ಮಾತ? ಒಪ್ಪಲ್ಲ. ಹಾ ಹಾ ಹೋರ್ಸ್ಯಾರಿಪ್ಪ. ಹೌದು.
ಹಾಲೆಂದೆಂದು ಕೆಡುವುದಿಲ್ಲ ಅಂತ ಮಾತನ್ನು ಹೇಳಿದ್ರು.
ಹೇಳಿರಿಪ್ಪ ಮಾತ.
ಹಾಲು ಕೆಡುದಿಲ್ರಿ?
ಏನೋರಿಪ್ಪ ಅವ್ರಿಗೆ ಕೂಣದ
ಇಲ್ಲ, ನಿಮ್ಮ ವಿಚಾರ ಪ್ರಕಾರ ಹಾಲು ಕೆಡ್ತೈತೇನಿಲ್ರಿ?
ಯಾನ ಒಂದು ತೊಡ ತೊಡೆ ಕೆಡ್ತಾವ್ರಿಪ್ಪ.
ಸಮಯದ ಅವಧಿ ಅದು ಒಂದೊಂದಕ್ಕ.
ಹಾ
ಹಾಲ ಒಂದು ಬಿಟ್ಟು 2 ದಿವಸ ಇಟ್ಟಿವಪ್ಪ ಅಂತಂದ್ರ ಹಾಲು ಕೆಡಕ್ಕೆ ಬೇಕು.
ಇಟ್ಟಿವತ್ತಂದ್ರ ಹಾ ಕೆಡ್ತಾರಿಪ್ಪ.
ಮೊಸರ 2 ಬಿಟ್ಟು 3 ಬಿಟ್ಟು 4 ದಿವಸ ಇಟ್ಟಿವಪ್ಪ ಅಂತಂದ್ರ ಮೊಸರು ಕೆಡಕ ಬೇಕು.
ಇಟ್ಟಿಪ್ಪ ಅಂತಂದ್ರ ಏ ಕೆಡ್ತಾರಿಪ್ಪ.
ಮಜ್ಜಿಗೆ 5 ಬಿಟ್ಟು 6 ದಿವಸ ಇಟ್ಟಿವಪ್ಪ ಅಂತಂದ್ರ ಹುಳಿ ಆಗಬೇಕು, ಕೆಡಬೇಕು.
ಹಾ ಕೆಡ್ತಾರಿಪ್ಪ.
ಬೆನ್ನಿ 8 ಬಿಟ್ಟು 8 ತಿಂಗಳು ಇಟ್ಟಿವಪ್ಪ ಅಂತಂದ್ರ ಬೆನ್ನಿನೂ ಕೆಡಬೇಕ.
ಹೌದು ಹೌದು. ಹಾ
ಬೆನ್ನಿಗೆ ಸಂಸ್ಕಾರ ನಾವು ಬೆಂಕಿದಿಂದ ಕೊಟ್ಟಿವಪ್ಪ ಅಂತಂದ್ರ ವರ್ಷಾನುತಿ ಕೆಡ್ಲಾರ್ದ ವಸ್ತು ಯಾವುದು?
ಹೊಟ್ಟಿಪ್ಪ ಅಂತಂದ್ರ ಯಾವ್ದ್ರಿಪ್ಪ?
ತುಪ್ಪನಂತದ್ ವರ್ಷಾನುತಿ ಕೆಡ್ಲಾರ್ದ ವಸ್ತು.
ಆದ್ರಿಪ್ಪ
ಅದಕ್ಕೂ ಮ್ಯಾಗೆ ಮ್ಯಾಗೆ ಸಂಸ್ಕಾರ ಕೊಡ್ಬೇಕು ಮತ್ ಅಂದ್ರ ಶಾಶ್ವತ ವರ್ಷಾನುತಿ ತುಪ್ಪ ಉಳಿಬಹುದು.
ಕೊಡ್ಬೇಕ್ರಿಪ್ಪ. ಹಾ ಉಳಿತದ.
ಅದಕ್ಕೆ ಹಾಲು ಕೆಡೋದಿಲ್ಲ ಅಂದ್ರಿ ಅಲ್ಲ, ಹಾಲ ಅದರ ಅವಧಿ ಮುಗಿತಂದ್ರ ಹಾಲು ಕೆಡಕ್ಕೆ ಬೇಕು.
ಹೌದು. ಕೆಡ್ತದ್ರಿಪ್ಪ.
ಹಾ, ಕೆಡಂಗಿಲ್ಲತ್ತ ಹಿಂಗೇನ್ ಹೇಳ್ಬೇಡ್ರಿ, ಅದರ ಸಮಯ ಮುಗಿತಪ್ಪ ಅಂತಂದ್ರೆ ಹಾಲು ಕೆಡಬೇಕಾಗ್ತದ.
ಹೌದು ಹೌದು.
ಅದಕ್ಕ ಸುಮ್ಮ ಕಾಕ ಏನ್ ಹೇಳಿದ್ರು, ಇನ್ನ ಬೆಳಗು ಮುಂಜಾನೆ ಆ ನಮ್ಮ ಪಾಳೆ ಕಿರಾಮ್ ಕೊಟ್ಟು ಮಾರುತಿ ಮಗನಿಗೆ ಪಾಳೆ ಕೊಡ್ತೇವು, ಹನುಮಂತ ಮಾಸ್ತರ್ಗೆ ಒಂದ್ ಎರಡು ವಿಷಯ ನಾವು ಕೇಳೋದೈತೆ ತಿಳ್ಕೊಂಡು
ಏನ್ರಿಪ್ಪ? ಹೌದು. ಕೊಟ್ಟು ಹಾ ಹಾ ತಿಳ್ಕೊಂಡು
ಆ ಪದ್ಯ ಹಾಡಿದ್ರು, ಮಾರ್ಗ ಹಾಡಿದ್ರು, ಪದ್ಯ ಮಾರ್ಗ ಹಾಡಿ ಸಂಭಾಷಣೆ ಸಾಕಾಗಷ್ಟು ಮಾಡಿದ್ರು.
ಯಾನ್ ಮಾಡಿರಿಪ್ಪ ಪದ್ಯ? ಹಾ ಹಾ ಮಾಡಿರಿಪ್ಪ.
ಕರೆ ಆ ಸಮಯದಲ್ಲಿ ವಿಷಯ ಕೇಳಲಿಲ್ಲ.
ಹಾ
ಚಾಲ ಯಾವಾಗ ನಮ್ಮ ಸಸಾಲಟ್ಟಿ ಗೋಪಾಲನ ಹಾಡ್ತಿದ್ಲ, ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ,
ಹೌದಾ? ಏನೋ ಕಣ್ಣಿನೊಳಗ ಶುರುವಾಗೈತಿ, ಮನಸ್ಸಿನಾಗ ಮಣಿ ಮಾಡೈತಿ.
ಮಣಿ ಮಾಡೈತಿ.
ಹೌದಾ?
ಏ ಹುಡುಗಿ ಎಲ್ಲಿ ಸಿಗುತ್ತೆ, ನಿನ್ನ ಜೋಡಿ ಮಾತಾಡೋದೈತಿ.
ಹಾ ಹಾ ಹೌದು ನೋಡಲ್ಲಿ.
ಗೋಪಾಲನ ಎಲ್ಲಿ ಕಳ್ಕೊಂಡಾಳ ಹುಡುಗಿ,
ಓ ಎಲ್ಲಿ ಬಿಟ್ಟು ಬಂದಂಕ ಅಂತಾನ ಜೀವನ ನಡ್ಸಾಕತೈತಿ.
ಯಾವ ಊರಾಗ ಶುರು ಮಾಡಿರ್ ಪ್ರೀತಿ, ಮತ್ತೆ ನಿಮ್ಮ ಹುಡುಗಿಯರು ಎಲ್ಲಿ ಕಳ್ಕೊಂಡಾಳು?
ಎಲ್ಲೋ ಮರ್ತಾಕ ಅಂತಾನ.
ಇಲ್ಲಿ ಕೆರೂರಾಗ ಹಾಡಾಕತ್ತೀರಿ, ಒಮ್ಮೆ ಬಿಟ್ಟು ಚಾಲು ಮುಗಿದ್ರಾಗ ಇಲ್ಲ, ಬರುವಾಗ ಬಿಡ್ಲಿ ಚಾಲು ಮುಗಿದ್ರೊಳಗಂದ್ರ ಚಲೋ ಒಂದ್ 2-3 ಸಾರಿ ದಾಟಿ ಹಾಡಿದ್ರು ಅವರು.
ಬರುವಾಗ ಮರ್ತು ಬಂದಾನ, ಇಲ್ಲಿ ಬಂದ್ ನೆನಪಾಗೈತಿ. ಹಾ ಹೌದು.
ನಾನು ಅನ್ಕೊಂಡೆ ಆ ಬಂಟ್ನೂರ ಹನುಮಂತ ಹಾಡಿದ್ದು ಒಂದು ಜಾನಪದ ಶೈಲಿ ಒಳಗ ನಿನ್ನೊಂದು ಆ ಭಕ್ತಿಗೀತೆ ಆಯ್ತು, ಜಾನಪದ ಆಯ್ತು, ಭಜನೆ ಆಯ್ತು.
ಹೌದು.
ಹಾಡು ಹುಡುಗ ಬಹಳ ಬಂಟದಿಪ್ಪ.
ಹೌದು.
ಹಾಡ್ ಅಂದಕ್ಕರ ಅಲ್ಲಿ ಒಂದು ಕವಿ ಮಾಡಿ ಹಾಡ್ಯಾನವ.
ಹಾಡ್ಯಾನ್ರಿಪ್ಪ.
ಆ ದಾಟಿಯನ್ನು ಅಳವಡಿಸ್ಕೊಂಡು ಹಾಡಿದ್ರೆ ದೊಡ್ಡ ಮ್ಯಾಳ್ನವರು, ಒಂದು ಗುರುವಿನ ಸ್ಥಾನದೊಳಗಿದ್ದವರು.
ಹಾಡಿರಿಪ್ಪ. ಹೌದು.
ಆ ನೀವು ಚಾಲ್ ಹಾಡಕ್ಕರ ಇದೇ ದಾಟಿ ಹಾಡತ್ತಾರ ಎಲ್ಲರಿಗೂ ಗುರುತಾಗಿತ್ತು.
ಏ ಆಗಿದ್ರಿಪ್ಪ.
ಬೇಡ, ಒಮ್ಮೆ ಏನೋ ಹಾಡಿ ತೋರಿಸಿದ್ರಿ.
ಓಕೆ.
ಹೊಳ್ಳಾಳೆ ಹೊಳ್ಳಾಳೆ ಹಾಡಿದ್ರಿ ಅಂದ ಪಟ್ಟಿಗೆ ನನಗುಣಿಸ್ತು.
ಏನಂತ?
ಸಸಾಲಟ್ಟಿ ಗೋಪಾಲನನ್ನು ನನ್ನ ವಯಸ್ಸಿನವಿದ್ದ.
ಹೌದು.
ಅಂದ್ರ ಸಣ್ಣ ವಯಸ್ಸಿನವಿದ್ದ.
ಏ ಇದಾರಿಪ್ಪ ಇದ.
ಇವನ ಕಣ್ಣಾಗ ಯಾವ ಪ್ರೀತಿ ಶುರುವಾಯ್ತು?
ಹೌದಾ?
ಯಾವ ಹುಡುಗಿ ಇವನಿಗೆ ನೆನಪು ಬಂದ್ರು?
ಹಾ ಹಾ.
ಏ ಹುಡುಗಿ ಎಲ್ಲಿ ಸಿಗ್ತಿ, ನಿನ್ನ ಜೋಡಿ ಮಾತಾಡ್ದೈತಿ ಅಂತೇಳಿ ಆ ಗೋಪಾಲನ ಹಾಡತ್ತೇನಂದ್ರ ನನ್ನ ಪಾಳಿ ಒಳಗೆ ಕೇಳ್ಬೇಕಂತ ನನಗೊಂದು ಇಚ್ಛಾ ಬಂತು.
ಹಾ ಹಾ. ಹೌದು.
ಅದಕ್ಕೆ ಗೋಪಾಲನ ಕೇಳ್ದು ಆಗ್ಯದ.
ಹೌದು.